Audio Jungle. Audio Jungle.
ದಲಿತರ ಸಾಮಾಜಿಕ ಬಹಿಷ್ಕಾರಕ್ಕೆ ಕೊನೆ ಎಂದು ಹುಣಸನಹಳ್ಳಿ ವೆಂಕಟೇಶ್ ಆಕ್ರೋಶ.
Audio Jungle.
ದಲಿತರಿಗೆ ರಕ್ಷಣೆ ನೀಡುವಲ್ಲಿ ಗೃಹ ಇಲಾಖೆ ನಿರ್ಲಕ್ಷ್ಯ. ಹೌದು, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಆತಂಕದ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ರಕ್ಷಣೆ ಮಾಡಬೇಕಾದ ಸ್ಥಳೀಯ ಆಡಳಿತ ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದು, ಪರೋಕ್ಷವಾಗಿ ಸಮಾಜಘಾತುಕ ಹಿತಾಸಕ್ತಿಗೆ ಬೆಂಬಲ ಸೂಚಿಸುವಂತಾಗಿದೆ. ಇದರಿಂದ ಸರ್ಕಾರಕ್ಕೆ ಮುಜುಗರ ತರುವಂತಹ ಸ್ಥಿತಿ ನಿರ್ಮಾಣವಾಗಿರುವುದು ಅತ್ಯಂತ ಬೇಸರದ ಸಂಗತಿಯಾಗಿದೆ ಎಂದು ಕರ್ನಾಟಕ ದಲಿತ ರೈತ ಸೇನೆ ಅಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿದರು. ಎಎಸ್ಐ ಶಿವಶಂಕರ ರೆಡ್ಡಿಯವರ ಮುಖಾಂತರ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಬಂಗಾರಪೇಟೆ ಪಟ್ಟಣದ ಪೊಲೀಸ್ ಠಾಣೆ ಎಎಸ್ಐಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಕೊಪ್ಪಳದ ಕುಷ್ಟಗಿ ತಾಲೂಕಿನ ಕಾಲಾಲಬಂಡಿ ಗ್ರಾಮದ ದಲಿತರನ್ನ ಬಹಿಷ್ಕರಿಸಿರುವುದು ಇಡೀ ನಾಗರಿಕ ಸಮುದಾಯ ತಲೆತಗ್ಗಿಸುವಂತಾಗಿದೆ. ಸದರಿ ಪ್ರದೇಶದಲ್ಲಿ ಸಾವಿರದ ಐನೂರು ಜನಸಂಖ್ಯೆ ಇದ್ದು, ಕೇವಲ ನೂರ ಐವತ್ತು ಮಂದಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ವಾಸವಾಗಿದ್ದಾರೆ. ಇದನ್ನೇ ಬಂಗ ಬಂಡವಾಳವನ್ನಾಗಿಸಿಕೊಂಡ ಬಹುಸಂಖ್ಯಾತ ಸವರ್ಣೀಯರು ಪದೇ ಪದೇ ದಲಿತರ ಮೇಲೆ ಬಹಿಷ್ಕಾರದ ಕ್ರೂರತೆಯನ್ನ ಮೆರೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಹುಳದೇನಹಳ್ಳಿ ವೆಂಕಟೇಶ್, ಹಿರೇಕರನಪನಹಳ್ಳಿ ಮುನಿರಾಜು, ಹುಣಸನಹಳ್ಳಿ ಸತೀಶ್, ಸೇಟ್ ಕಾಂಪೌಂಡ್ ಗೌತಮ್, ಕೀಲುಕೊಪ್ಪ ಮುನಿರಾಜು, ಅರವಿಂದ್ ಮಾರಾ, ಮಧು ಮುಂತಾದವರು ಉಪಸ್ಥಿತರಿದ್ದರು.
ಬಿಡ್ತಾ ಬಿಡದೇ ಇರ್ತಕ್ಕಂಥದ್ದಾಗ್ಬೋದು, ದೇವಸ್ಥಾನದೊಳಗೆ ಪ್ರವೇಶ ಮಾಡದೇ ಇರ್ತಕ್ಕಂಥದ್ದಾಗ್ಬೋದು, ಇಂಥ ತಡೆಯುವಂಥ ಕೆಲಸಗಳು ತುಂಬ ನಡೀತದೆ. ಈಗ ನಾವು ಏನೋ ಒಂದು ಮೂರು ದಿವಸದ ಹಿಂದೆ ಏನು ನಮ್ಮ ಕೊಪ್ಪಳ ಕುಷ್ಟಗಿ ತಾಲೂಕಿನ ಕಲಾಲ ಬಂಡಿ ಗ್ರಾಮದಲ್ಲಿ ದಲಿತರನ್ನು ಬಹಿಷ್ಕರಿಸಿ ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಾಂಗ ಮೇಲ್ಜಾತಿ ಜನಾಂಗದವರಿದ್ದು, ಅಲ್ಲಿ ಬರೀ ನೂರೈವತ್ತು ಜನ ಜನ ಮಾತ್ರ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರ್ತಾರೆ. ಅವರನ್ನು ಏನಿವತ್ತು ಕೆಲವು ಬಂಡವಾಳಶಾಹಿಗಳು ಅವರನ್ನು ಗ್ರಾಮದಿಂದ ಬಹಿಷ್ಕರಿಸಿ ಅವರನ್ನು ನೀರು ಮುಟ್ಲಿಕ್ಕೆ ಮತ್ತು ಏನು ಈ ರೇಷನ್ ಹಾಕ್ತಾರಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ, ಅವ್ರಿಗೆ ಅಕ್ಕಿ ತರಲಿಕ್ಕೂ ಕೂಡ ಅವರನ್ನು ಬಹಿಷ್ಕಾರ ಹಾಕಿರೋಂಥ ಕೆಲಸ ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ತಾಲೂಕು ಆಡಳಿತಕ್ಕೆ ಒಂದು ದೂರನ್ನು ನೀಡಿದಾಗ ಆ ತಾಲೂಕು ಆಡಳಿತಕ್ಕೆ ದೂರು ನೀಡಿದಿರಿ, ತಾವು ಏನು ಮುಂದೆ ಬರುವ ಚುನಾವಣೆ ಸ್ಥಳೀಯ ಸಂಸ್ಥೆಗಳೇನಿದೆ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಈ ಚುನಾವಣೆಗಳನ್ನು ತಾವು ತಮ್ಮ ಮತ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಏನು ಇವತ್ತು ಅವರನ್ನು ಊರಿಂದ ಹೊರಗಾಕಲು ಮುಂದಾಗಿದ್ದಾರೆ. ಇದನ್ನು ಕೂಲಂಕುಷವಾಗಿ ಮಾನ್ಯ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದರ ವಿರುದ್ಧ ಏನು ಯಾರು ಈ ರೀತಿಯ ಯಾಕೆ ಒಂದು ಮನೋಸ್ಥಿತಿ ಇದೆ ಅವರ ಬಗ್ಗೆ ತುಂಬ ಕಠಿಣ ಕಾನೂನು ಕ್ರಮ ಕೈಗೊಂಡು ಈ ರೀತಿ ಮರುಕಳಿಸದಂತೆ ಎಲ್ಲ ಗ್ರಾಮಗಳಲ್ಲಿ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕಾಗ್ತದೆ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆಡಳಿತದ ಜಂಟಿಯೊಂದಿಗೆ ಮತ್ತು ಪೊಲೀಸ್ ಇಲಾಖೆಯು ಸಹ ಆ ಗ್ರಾಮಗಳಲ್ಲಿ ಬೀಟ್ ಅಂತ ಏನು ತಾವು ನಿಯೋಜನೆ ಮಾಡಿದರೆ ಆ ಬೀಟ್ ಮುಖಾಂತರ ಈ ಏನು ಪರಿಶಿಷ್ಟ ಜಾತಿ ಮತ್ತು ವರ್ಗದವರನ್ನು ಈ ರೀತಿ ನಿಂದಿಸಿದಾಗ, ಬಹಿಷ್ಕಾರ ಮಾಡಿದಾಗ ಈ ಏನು ಕ್ರಮ ಕೈಗೊಳ್ಳಬಹುದು, ಕಾನೂನು ಏನು ಹೇಳ್ತದೆ, ಇವುಗಳನ್ನೆಲ್ಲ ಆ ಗ್ರಾಮದಲ್ಲಿ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಅವರಿಗೆ ತಿಳಿಸ್ಕೊಡ್ಬೇಕು. ಇನ್ನೂ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ ಮಾನ್ಯ ಗೃಹ ಇಲಾಖೆ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಇವತ್ತೇನು ನಾವು ಮನವಿಯನ್ನು ತಯಾರು ಮಾಡಿದ್ರಿ. ಈ ಮನವಿಯನ್ನು ತಾವು ದಯವಿಟ್ಟು ಮಾನ್ಯ ಗೃಹ ಮಂತ್ರಿಗಳಿಗೆ ರವಾನೆ ಮಾಡಬೇಕು ಅಂತೇಳಿ ನಾನು ಈ ಮನವಿಯನ್ನು ತಮಗೆ ನೀಡ್ತಾ ಇದ್ದೀನಿ.
ಉಂಡು ಉಂಡು ಬನ್ನಿ ಸರ್.
ಏನು?
ಸರ್, ಸ್ವಲ್ಪ.